ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾದ ಡಿ ಅಶೋಕ್ ಅವರ ಹುಟ್ಟುಹಬ್ಬ ಇಂದು ಸರಳವಾಗಿ ವಿಶೇಷವಾಗಿ ಆಚರಣೆಗೊಳ್ಳಲು ಸಕಲ ಸಿದ್ಧತೆಯನ್ನು ಡಿ ಅಶೋಕ್ ಅವರ ಹಿತೈಷಿಗಳು, ಒಡನಾಡಿಗಳು ಆಯೋಜಿಸಲು ಮುಂದಾದರು. ರೈತಪರ ಹಾಗೂ ಕನ್ನಡಪರ ಹಾಗೂ ಪ್ರಗತಿಪರ ಚಳುವಳಿಗಳ ಮುಖಂಡರಾಗಿ, ನಿತ್ಯ ಹೋರಾಟಗಾರರಾಗಿ, ನಾಡು ನುಡಿ ನೆಲ ಜಲ ಸಂರಕ್ಷಣೆಯಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮೂಲಕ ಹಾಗೂ ಇತರ ಸಂಘಟನೆಗಳ ಮೂಲಕ ಹೋರಾಟ ಮಾಡಿಕೊಂಡು ಜನಮನ್ನಣೆ ಗಳಿಸಿರುವ ಡಿ ಅಶೋಕ್ ಅವರ ಹುಟ್ಟುಹಬ್ಬವನ್ನು ಇಂದು ಸರಳವಾಗಿ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ಡಿ ಅಶೋಕ್ ಅವರ ಹೋರಾಟ ಮತ್ತು ಪ್ರಗತಿಪರ ಚಿಂತನೆಗಳನ್ನು ಗಮನಿಸಿದ ಪ್ರಗತಿಪರ ಸಂಘಟನೆಗಳು ಮತ್ತು ವಿವಿಧ ಸಂಘ ಸಂಸ್ಥೆಗಳು ಇವರ ಹೋರಾಟದ ಕಾಳಜಿಯನ್ನು ಗಮನಿಸಿ ವಿವಿಧ ಸಂಘ ಸಂಸ್ಥೆಗಳು ಇವರಿಗೆ ಅನೇಕ ಬಿರುದು ಬಾವಲಿಗಳನ್ನು ನೀಡಿ ಗೌರವ ಸಮರ್ಪಿಸಿವೆ. ಇದೇ ರೀತಿ ನಿತ್ಯ ಹೋರಾಟಗಾರ ಹಾಗೂ ಕನ್ನಡ ನುಡಿ ಚಳುವಳಿಗಾರ ಎಂಬ ಹಲವು ಪ್ರಶಸ್ತಿ ಬಿರುದುಗಳನ್ನು ನೀಡಿ ಗೌರವ ಸಮರ್ಪಿಸಿವೆ. ಇವರ ಹೋರಾಟವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮನೆ ಮಾತಾಗಿದ್ದು, ಇಂದಿಗೂ ಕೂಡ ಇವರು ಕನ್ನಡ ಪರ ನಾಡು ನುಡಿ ಜಲ ನೆಲ ರಕ್ಷಣೆಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಮಂಡ್ಯ ಜಿಲ್ಲಾಧ್ಯಕ್ಷರಾಗಿ ಕನ್ನಡ ಚಳುವಳಿಯ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಹಲವು ಸಂಘಟಕರನ್ನು ಸಮಾಜಮುಖಿಯಾಗಿ ಬೆಳೆಸುತ್ತಿದ್ದಾರೆ. ಹೋರಾಟಗಾರ ಡಿ ಅಶೋಕ್ ಅವರು ಕಾವೇರಿ ಚಳುವಳಿಯಲ್ಲೂ ಕೂಡ ತಮ್ಮದೇ ಆದ ಛಾಪನ್ನು ಮೂಡಿಸಿ ಹೋರಾಟ ಮಾಡಿ ಸಾಕಷ್ಟು ಬಾರಿ ಪೊಲೀಸ್ ಲಾಠಿ ಏಟು ಹಾಗೂ ಜೈಲಿಗೂ ಕೂಡ ಹೋಗಿ ಕೋರ್ಟ್ ಕೇಸ್ಗಳನ್ನು ಕೂಡ ಹಾಕಿಸಿಕೊಂಡು ಇಂದಿಗೂ ಕೂಡ ಇವರು ಜನಮನ್ನಣೆಯಲ್ಲಿ ಕೋರ್ಟ್ಗಾಗಿ ಅಲೆಯುತ್ತಿದ್ದಾರೆ. ಪ್ರಗತಿಪರ ಹೋರಾಟಗಾರ ಹಾಗೂ ವಿವಿಧ ಸಮಾಜಮುಖಿ ಚಿಂತನೆಗಳ ಹೋರಾಟ ಹಾಗೂ ಇತರ ಸಮಾಜ ಸೇವೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಡಿ ಅಶೋಕ್ ಅವರ ಹುಟ್ಟುಹಬ್ಬವನ್ನು ಅವರ ಹಿತೈಷಿಗಳು ಹಾಗೂ ಬಂಧು ಬಳಗವು ಸಡಗರ ಸಂಭ್ರಮದೊಂದಿಗೆ ಆಚರಿಸುತ್ತಿದ್ದಾರೆ. ಇವರು ಮಾಜಿ ಸಚಿವರಾದ ಸಿ ಎಸ್ ಪುಟ್ಟರಾಜು ಅವರ ಕಟ್ಟ ಅಭಿಮಾನಿ ಹಾಗೂ ಅನುಯಾಯಿಯಾಗಿದ್ದಾರೆ. ಮಾಜಿ ಸಚಿವರಾದ ಸಿ ಎಸ್ ಪುಟ್ಟರಾಜು ಅವರನ್ನು ಮಂಡ್ಯ ನಗರಕ್ಕೆ ಕರೆಸಿ ಇವರು ನಿತ್ಯ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಕೂಡ ಸಿಲ್ವರ್ ಜುಬ್ಲಿ ಪಾರ್ಕ್ನಲ್ಲಿ ಕನ್ನಡಪರ ಚಳುವಳಿಯೊಂದಿಗೆ ಆಯೋಜನೆಗೊಂಡಿದ್ದು ಅವಿಸ್ಮರಣೀಯವಾಗಿದೆ. ಸಾಕಷ್ಟು ಬಾರಿ ಇವರು ಕನ್ನಡ ಚಳುವಳಿ ಹೋರಾಟ ಹಾಗೂ ಹೆದ್ದಾರಿ ತಡೆ ಚಳುವಳಿಗಳ ನಡೆಸಿ ಹಲವು ಕೇಸುಗಳಲ್ಲಿ ಇಂದಿಗೂ ಕೂಡ ಇವರು ಕೋರ್ಟ್ ಮೆಟ್ಟಿಲನ್ನು ಹತ್ತುತ್ತಿದ್ದಾರೆ. ಇಂಥ ಕನ್ನಡಪರ ಪ್ರಗತಿಪರ ಆಲೋಚನೆಯುಳ್ಳ ಡಿ ಅಶೋಕ್ ಅಂತ ಅವರು ಕನ್ನಡ ನಾಡು ನುಡಿ ಸಂರಕ್ಷಣೆಯಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡಿದ್ದಾರೆ. ಇಂತಹವರಿಗೆ ಪ್ರಕೃತಿಯು ಹಾಗೂ ದೇವರು ಆಯುಸ್ಸು ಆರೋಗ್ಯ ವೃದ್ಧಿಸುವಂಥ ಸಾಮರ್ಥ್ಯ ಹೆಚ್ಚಿಸಲಿ ಎಂಬುದು ಎಲ್ಲರ ಆಶಯವಾಗಿದೆ. ಅವರ ಒಡನಾಡಿಗಳು, ಹಿತೈಷಿಗಳು ಇಂದು ಡಿ ಅಶೋಕ್ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಸುಂದರವಾಗಿ ಆಚರಿಸಿ ಸಮಾಜಮುಖಿಯಾಗಿ ಆಚರಿಸಲು ಮುಂದಾದರು. ಅವರು ಮಾನವೀಯತೆಯ ದೃಷ್ಟಿಯಿಂದ ಹಲವು ಸೇವಾ ಕಾರ್ಯಗಳ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಲು ಮುಂದಾದರು. ಇದೇ ಸಂದರ್ಭದಲ್ಲಿ ಅವರು ಅಪಾರ ಜನಸಂಖ್ಯೆಯ ಒಡನಾಡಿಗಳನ್ನು ಕೂಡ ಹೊಂದಿದ್ದಾರೆ. ಡಿ ಅಶೋಕ್ ಅವರು ವಿವಿಧ ರೈತಪರ, ಪ್ರಗತಿಪರ ಸಂಘಟನೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವುದು ಸಮಾಜಮುಖಿಯಾಗಿರುವುದು ಉತ್ತಮ ಬೆಳವಣಿಗೆ ಎಂದು ಶುಭಾಶಯ ಕೋರಿದರು.